ಜ್ಯೋತಿಷ್ಯದ ಪರಿಣಾಮ ಹೇಗಾಗ್ತದೆ ಭೂಮಿ ಮೇಲೆ ಅಂತ ಕೇಳಿದರೆ, ಜ್ಯೋತಿ ಅಂದರೆ ಬೆಳಕು.
ಹ್ಮ್
ಪ್ರತಿಯೊಂದು ಗ್ರಹಗಳ ಕಿರಣಗಳು ಭೂಮಿ ಮೇಲೆ ಬೀಳ್ತದೆ.
ಹ್ಮ್ ಹ್ಮ್
ಗ್ರಹಗಳ ಒಂದು ಚಕ್ರಕ್ಕೂ ಭೂಮಿಗೂ ನಿಕಟ ಸಂಬಂಧ ಹೇಗೆ ಅಂದರೆ, ಸೌರ ಕಿರಣ, ಚಂದ್ರ ಕಿರಣ, ಎಲ್ಲ ಗ್ರಹಗಳ ಕಿರಣಗಳು ಭೂಮಿ ಮೇಲೆ ಬೀಳೋದ್ರಿಂದ
ಹ್ಮ್ ಹ್ಮ್
ಆ ಪರಿಣಾಮದ ಮೇಲೆ ಆಗ್ತಕ್ಕಂಥ ಆಗು ಹೋಗುಗಳೇ jothishya. ಅದನ್ನು ತಿಳಿಸ್ತಕ್ಕಂತಹದ್ದೇ jothishya. ಯಾಕೆ ಪೀಠಿಕೆ ಅಂದರೆ, ಇದು ಎಲ್ಲಿಂದ ಮುಂದೆ ಫಲ ಶುರುವಾಗುತ್ತೆ, ಅದಕ್ಕೆ ಇವೆಲ್ಲ ಬೀಜ.
ಹಾ ಹೌದು. ಈಗ ನಾನ್ ಕೇಳಿದ್ದೇನು ಅಂತಂದ್ರೆ jothishya ಅಂದ್ರೇನು, jothishya ಹೇಗ್ ಪ್ರಾರಂಭ ಆಯ್ತು ಹೇಳಿ. ಆದ್ರೆ ನೀವ್ ಎಲ್ಲಾ ವಿಚಾರನ ಪೀಠಿಕೆ ಹಾಕ್ತಾ ಇದೀರ.
ಪೀಠಿಕೆ ಹೌದು ಹೌದು
ಯಾಕೆ ಅಂತಂದ್ರೆ ಮುಂದೆ ಬರುವಂತ ವಿಚಾರಗಳಿಗೆ ನಾನ್ ಅವಾಗ ಆ ಬೀಜ ಹಾಕಿದ್ದೆ, ಆ ಬೀಜದ್ದು ಗಿಡ ಇವಾಗ ನಾ ಹೇಳ್ತಾ ಇದ್ದೇನೆ ಅಂತೇಳಿ ಹೇಳಲಿಕ್ಕೆ.
ಹೌದು ಹೌದು.
ಓಕೆ.
ಇದು ಜ್ಯೋತಿಷ್ಯದ ಒಂದು ವ್ಯವಸ್ಥೆ. ಜ್ಯೋತಿಷ್ಯದ ಪರಿಣಾಮ ಹೇಗಾಗ್ತದೆ ಭೂಮಿ ಮೇಲೆ ಅಂತ ಕೇಳಿದರೆ, ಜ್ಯೋತಿ ಅಂದರೆ ಬೆಳಕು.
ಹ್ಮ್
ಪ್ರತಿಯೊಂದು ಗ್ರಹಗಳ ಕಿರಣಗಳು ಭೂಮಿ ಮೇಲೆ ಬೀಳ್ತದೆ.
ಹ್ಮ್ ಹ್ಮ್
ಗ್ರಹಗಳ ಒಂದು ಚಕ್ರಕ್ಕೂ ಭೂಮಿಗೂ ನಿಕಟ ಸಂಬಂಧ ಹೇಗೆ ಅಂದರೆ, ಸೌರ ಕಿರಣ, ಚಂದ್ರ ಕಿರಣ, ಎಲ್ಲ ಗ್ರಹಗಳ ಕಿರಣಗಳು ಭೂಮಿ ಮೇಲೆ ಬೀಳೋದ್ರಿಂದ
ಹ್ಮ್ ಹ್ಮ್
ಆ ಪರಿಣಾಮದ ಮೇಲೆ ಆಗ್ತಕ್ಕಂಥ ಆಗು ಹೋಗುಗಳೇ jothishya. ಅದನ್ನು ತಿಳಿಸ್ತಕ್ಕಂತಹದ್ದೇ jothishya.
ಬೆಳಕಿನಿಂದ ಆಗುವಂತದ್ದು
ಬೆಳಕಿನ ಬೆಳಕಿನ ಕಿರಣಗಳಿಂದ ಆಗುವ ಪರಿಣಾಮ, ಆ ಪರಿಣಾಮವಾದ ಫಲ
jothishya.
ಅದು jothishya. ಒಂದು ಗಣಿತ jothishya, ಒಂದು ಫಲ jothishya.
ಹ್ಮ್
ಫಲಭಾಗಕ್ಕೆ ಈ ಕಿರಣ ಬೀಳುವಂಥ ವಿಚಾರವನ್ನ ಕಂಡುಹಿಡಿದು ಅದರ ಮೇಲೆ ಋಷಿಗಳು ಸಹಸ್ರ ಸಾವಿರಾರು ವರ್ಷಗಳ ತಪಸ್ಸು ಮಾಡಿ ವ್ಯಕ್ತಿಗಳನ್ನು, ಸಹಸ್ರ ವ್ಯಕ್ತಿಗಳನ್ನೆಲ್ಲ ಅನುಭವಕ್ಕೆ ತೆಗೆದುಕೊಂಡು ಫಲವನ್ನು ಬರೆದಿಟ್ಟರು.
ಹ್ಮ್
ಒಬ್ಬ ವ್ಯಕ್ತಿ ಈಗ ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಇವತ್ತು ಚತುರ್ಥಿ, ಸೋಮವಾರ ಬೆಳಿಗ್ಗೆ ಆರು ಗಂಟೆ ಒಬ್ಬ ವ್ಯಕ್ತಿ ಹುಟ್ಟುತ್ತಾನೆ.
ಹ್ಮ್
ಫಲಜ್ಯೋತಿಷ್ಯ ಆರಂಭ ಹೇಳ್ತಾ ಇದ್ದೇನೆ ಈಗ. ಆರು ಗಂಟೆ ಹುಟ್ಟಿದ್ರೆ ಇದ್ರ ಮೇಲೆ ನಾವು ಗ್ರಹಗಳ ಕುಂಡಲಿ, ಗ್ರಹಗಳನ್ನೆಲ್ಲ ಮಾಡಿ ಅಂಶ ಕುಂಡಲಿ ಮಾಡಿ ಮಾಡ್ತೇವೆ. ಅದ್ರ ಮೇಲೆ ವಿಸ್ತಾರವಾದ ಫಲಗಳ ಒಂದು ಆಗು ಹೋಗ್ತದೆ. ಆ ಫಲಗಳು ಕರ್ಮ ಸಂಬಂಧವಾಗಿರ್ತಕ್ಕಂಥದ್ದು. ಏನು ಕರ್ಮ ಸಂಬಂಧ ಅಂದರೆ ಈ ವ್ಯಕ್ತಿಗೆ ಜನ್ಮ ಜನ್ಮಾಂತರ ಇದೆ ಅಂತ ನಮ್ಮ veda ಹೇಳ್ತದೆ.
ಹೌದು. ಹ್ಮ್.
ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮ, ಅದಕ್ಕೆ ಈ ಜನ್ಮದಲ್ಲಿ ಏನು ಅನುಭವಿಸಬೇಕೋ ಅನುಭವಿಸುವಂಥ ಫಲವನ್ನು ಕೊಡುವವರೇ ಗ್ರಹಗಳು.
ಹ್ಮ್ ಹ್ಮ್. ಪುಣ್ಯರು ಆಗಿರ್ಲಿ ಪಾಪ ಆದ್ರೂ ಆಗಿರ್ಲಿ.
ಇರಲಿ, ಅವನ ಕರ್ಮಾನುಸಾರವಾಗಿ ಪೂರ್ವಜನ್ಮದ ಸೃಷ್ಟಿಯಾದಿಯಿಂದ ಪೂರ್ವಜನ್ಮದ ಕರ್ಮಾನುಸಾರವಾಗಿ ಇವನು ಏನು ಮುಂದೆ ಅನುಭವಿಸುತ್ತಾನೋ ಅದನ್ನು ಹೇಳ್ತಕ್ಕಂಥ ಫಲಭಾಗಕ್ಕೆ jothishya, ಫಲಜ್ಯೋತಿಷ್ಯ ಅಂತ ಹೆಸರು.
ಹ್ಮ್
ಈ ಗಣಿತ jothishya ಮತ್ತು ಫಲಜ್ಯೋತಿಷ್ಯ. ಆದರೆ ಇವತ್ತು ಇವತ್ತಿನ ವಿಜ್ಞಾನಿಗಳು ಗಣಿತವನ್ನು ನಂಬುತ್ತಾರೆ. ಆಗ ಹೇಳಿದ್ದೇನೆ, ಗ್ರಹಣ ಕಾಲದ ಅಕ್ಷಾಂಶ ರೇಖಾಂಶ ಕೊನೆಯ ಫಲಿತಾಂಶ ಅಲ್ಲಿ ಸಿಗ್ತದೆ ಅಂತ, ಅನುಭವಕ್ಕೆ ಬರ್ತದೆ ಅಂತ.
ಹ್ಮ್.
ಫಲಜ್ಯೋತಿಷ್ಯವನ್ನ ಇವತ್ತಿನ ಕೆಲವೊಂದು ಜನರು ಅದನ್ನ ನಂಬುವುದಿಲ್ಲ.
ಹೌದು.
ಆದರೆ ಈ ಫಲಜ್ಯೋತಿಷ್ಯ ನಿರ್ಣಯ ಮಾಡ್ತಕ್ಕಂಥ ಶಕ್ತಿ ತುಂಬ ಅಪಾರ. ಗುರುಮುಖದಿಂದ ಅನೇಕ ಗ್ರಂಥಗಳನ್ನು ಕಲಿಯಬೇಕು, ಅನುಭವಿಸಬೇಕು. ಇದ್ರ ಒಳಗೆ ಇನ್ನೊಂದು ಶಿವನ ಕುರಿತು ಮಾಡಿದ ತಪಸ್ಸಿನ ಒಂದು ಶಕ್ತಿಯೂ ಬೇಕು.
ಹೌದು.
ಇದೆಲ್ಲವೂ ಸೇರಿದಾಗ ಅವನಿಗೆ ಆ ಫಲ ಇಂಥದ್ದಂತ ಹೇಳುವ ನಿರ್ಣಾಯಕ ಶಕ್ತಿ ಬರುತ್ತದೆ.
ಹ್ಮ್ ಹ್ಮ್.
ಆದ್ರಿಂದ ಪಂಚಾಂಗವನ್ನು ಓದುವವರೆಲ್ಲ ಜ್ಯೋತಿಷಿಗಳಲ್ಲ,
ಹೌದು.
ಅಥವಾ ಬೋರ್ಡ್ ಹಾಕಿಕೊಂಡು ಹೇಳ್ತಕ್ಕಂಥವ್ರು ಎಲ್ಲರೂ ಜ್ಯೋತಿಷಿಗಳಲ್ಲ.
ಹೌದು.
ತಿಳಿದ ಜ್ಯೋತಿಷಿಗಳು ಬಹಳ ಜನ ಇದ್ದಾರೆ, ಈಗಲೂ ಇದ್ದಾರೆ. ಅವರು ತಮ್ಮ ಇರುವಿಕೆಯನ್ನ ಪ್ರಚಾರ ಮಾಡೋದಿಲ್ಲ. ಆದ್ರಿಂದ ಇಂಥ ಉತ್ತಮ ಫಲದಾಯಕವಾಗಿರ್ತಕ್ಕಂಥ, ಪ್ರಯೋಜನಕಾರಿಯಾಗಿರ್ತಕ್ಕಂಥ ಜ್ಯೋತಿಷ್ಯವನ್ನ ಋಷಿಗಳು ಮನುಕುಲಕ್ಕೆ ಕೊಟ್ಟರು.
ಹ್ಮ್.
ಈ ಜ್ಯೋತಿಷ್ಯಕ್ಕೆ ಮೂಲ veda. ವ್ಯಾಸರು ನಮಗೆ ನಾಲ್ಕು ಭಾಗ ಮಾಡಿ ಋಗ್ಯಜ ಸಾಮಾಥರ್ವಣ veda ಅಂತ ವಿಭಜಿಸಿಕೊಟ್ಟಿದ್ದಾರೆ. ಆ ವೇದಕ್ಕೆ ಆರು ರಹಸ್ಯಗಳಿವೆ. ಶಿಕ್ಷಾ, ವ್ಯಾಕರಣಂ, ಛಂದಃ, ನಿರುಕ್ತಂ, ಜ್ಯೋತಿಷಂಚತ, ಕಲ್ಪಶ್ಚೇತಿ ಷಡಂಗಾನಿ. ಆರು ಅಂಗಗಳು. ವೇದವನ್ನು ಅರ್ಥೈಸ್ಲಿಕ್ಕೆ ನಮಗೆ ಈ ಆರು ಅಂಗಗಳು ಬೇಕು. ಅದರಲ್ಲಿ ಜ್ಯೋತಿಷ್ಯವೂ ಒಂದು. ಇದಕ್ಕೆ ವೇದಾಂಗ ಅಂತ ಕರೆದ್ರು.
ಹ್ಮ್ ಹ್ಮ್ ಹ್ಮ್.
ಎಲ್ಲದಕ್ಕೂ ವೇದವೇ ಮೂಲ.
ಹೌದು.
ಈ ವೇದವನ್ನು ನಮಗೆ ಕೊಟ್ಟಿರ್ತಕ್ಕಂಥವರ ಋಷಿಗಳು. ನಾವು ಅವರಿಗೆ ಸದಾ ನಾವು
ಹೌದು. ಕೃತಜ್ಞತೆ ಮನೋಭಾವ ಇಟ್ಕೊಳ್ಳೇಬೇಕು.
ಸದಾ ಇರಲೇಬೇಕು. ಈ ಕಾಲ ನಿರ್ಣಯ ಮಾಡುವಾಗ ಸೂರ್ಯನು ಈ ಅರುವತ್ತ ಗಳಿಗೆ ಸಂಚಾರ ಮಾಡುವಾಗ ಹಗಲು ರಾತ್ರಿ, ಸೂರ್ಯನು ಸಂಚಾರ ಮಾಡ್ತಾ ಇದ್ದಾಗ ಹಗಲು ಆಗುತ್ತೆ ಮತ್ತು ರಾತ್ರಿ ಆಗುತ್ತೆ.
ಹ್ಮ್.
ಅದಕ್ಕೆ ಉದಯ ಮತ್ತು ಅಸ್ತ ಅಂತ ಕರೀತಾರೆ.
ಹೌದು.
ಹಾಗೆ ಕಣ್ಣಿಗೆ ಕಾಣ್ತಕ್ಕಂಥ ಸೂರ್ಯನ ಜೊತೆ ಮತ್ತೊಬ್ಬ ಚಂದ್ರನಿದ್ದಾನೆ, ಅವನಿಗೂ ಉದಯ ಅಸ್ತ ಅಂತ ಇದೆ.
ಹೌದು. ಹೌದು.
ಈ ಅರುವತ್ತು ಸಂವತ್ಸರಗಳಲ್ಲಿ ಒಂದು ಸಂವತ್ಸರಕ್ಕೆ ಮುನ್ನೂರ ಅರವತ್ತು ದಿನದಿಂದ ವಿಭಾಗ ಮಾಡಿದ್ದಾರೆ.
ಹ್ಮ್.
ಮುನ್ನೂರ ಅರವತ್ತು ದಿನ ಅರುವತ್ತು ಸಂವತ್ಸರಗಳಿಗೆ ಪ್ರಭವಾದಿ ಅರುವತ್ತು ಸಂವತ್ಸರಗಳಲ್ಲಿ ಒಂದು ಸಂವತ್ಸರಕ್ಕೆ ಮುನ್ನೂರ ಅರವತ್ತು ದಿನ.
ಒಂದು ಸಂವತ್ಸರಕ್ಕೆ.
ಆ ಮುನ್ನೂರ ಅರವತ್ತು ದಿನಗಳಲ್ಲಿ ಹನ್ನೆರಡು ಮಾಸವನ್ನು ಪರಿಗಣನೆ ಮಾಡಿದ್ದಾರೆ. ಹನ್ನೆರಡು ಐದ್ಲಿ ಅರವತ್ತು, ಹನ್ನೆರಡು ತಿಂಗಳಾಗಿ ಪರಿಗಣನೆ ಮಾಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಹಾಗೆ ಹನ್ನೆರಡು ತಿಂಗಳಲ್ಲಿ ಚಂದ್ರನ ಗತಿಯನ್ನು ಅನುಸರಿಸಿ ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಅಂತ ಮಾಡಿದ್ದಾರೆ.
ಹಾ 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 ಹಾ.
ಶುಕ್ಲ ಪಕ್ಷ ಹದಿನೈದು ದಿವಸ, ಕೃಷ್ಣ ಪಕ್ಷ ಹದಿನೈದು ದಿವಸ. ಈ ಶುಕ್ಲ ಕೃಷ್ಣ ಪಕ್ಷಗಳಲ್ಲಿ ಸೂರ್ಯ ಚಂದ್ರರ ಗತಿಯಿಂದಲೇ ಹಗಲು ರಾತ್ರಿ ವರ್ತನೆ ನಡೀತಾ ಇರ್ತದೆ.
ಹ್ಮ್.
ಇವರನ್ನ ಭಗವಂತ ಮೇಷ ವೃಷಭ ಮಿಥುನ ಕರ್ಕಟ ಸಿಂಹ ಕನ್ಯಾ ತುಲಾ ವೃಶ್ಚಿಕ ಧನು ಮಕರ ಮೀನ ರಾಶಿ ಹೇಳ್ತಕ್ಕಂಥ ಒಂದು ಒಂದು ಕಕ್ಷೆಯನ್ನು ಇಟ್ಟಿದ್ದಾನೆ.
ಹ್ಮ್.
ಆ ಕಕ್ಷೆಯ ಒಂದು ಇದರಲ್ಲಿ ಅವರು ತಿರುಗ್ತಾ ಇರಬೇಕು. ಒಂದು ಕ್ಷಣವೂ ಅವರು ವ್ಯತ್ಯಾಸ ಆಗಂಗಿಲ್ಲ.
ಹ್ಮ್.
ಎಲ್ಲ ಗ್ರಹಗಳಿಗೂ ಸೂರ್ಯನೇ ನಾಯಕ.
ಸೂರ್ಯ.
ನಮ್ಮ ಹಿಂದಿನ ಆಚಾರ್ಯರೆಲ್ಲ ಎಲ್ಲರೂ ಸಹ ಸಪ್ತಗ್ರಹಗಳನ್ನು ಪರಿಗಣಿಸಿದ್ದಾರೆ.
ಹ್ಮ್.
ರವಿ, ಚಂದ್ರ, ಕುಜ, ಬುಧ, ಗುರು, ಶುಕ್ರ, ಶನಿ ಅಂತ. ಆಮೇಲೆ ರಾಹುಕೇತುಗಳು ಅಂತ ಹೇಳ್ತಾರೆ. ಈ ಏಳು ಗ್ರಹಗಳನ್ನು ಹೇಳಿ ನಿಯಮದಿಂದಲೇ ಏಳು ವಾರಗಳ ಸೃಷ್ಟಿಯಾಗಿದೆ.
ಆ ಹಾ. ಏಳು ದಿನ ಹೇಗ್ ಬಂತು ಅಂದ್ರೆ ಏಳು ಗ್ರಹದಿಂದ.
ಏಳು ಗ್ರಹಗಳಿಂದ ಈ ಏಳು ವಾರ ಅಂತ ಅದು ಸೃಷ್ಟಿಯಿಂದ ಪ್ರಚಲಿತವಿದೆ, ಈಗಲೂ ಅದೇ ಇದೆ.
ಹಾ ಹಾ ಹಾ. ಹ್ಮ್.
ನಾವು ವಾರ ಅಂತ ಕರಿತೇವೆ, ಆಂಗ್ಲರು ಡೇ ಅಂತ ಕರೀತಾರೆ,
ಹ್ಮ್. ಹಾ ಹಾ
ಸೆವೆನ್ ಡೇಸ್ ಅಂತ.
ಹಾ ಹಾ.
ಇದರಲ್ಲಿ ಹಗಲು ಮತ್ತು ರಾತ್ರಿ, ನಾನು ಗಣಿತ ವಿಭಾಗ ಹೇಳ್ತಾ ಇದ್ದೇನೆ ಈಗ.
ಹ್ಮ್ ಹ್ಮ್.
ಜ್ಯೋತಿಷದ ಮೂಲ ಗಣಿತ, ಗಣಿತ ಬೇಕೇ ಬೇಕು.
ಹ್ಮ್. ಹೌದು.
ಜ್ಯೋತಿಷ್ಯ ಸತ್ಯ ಅಂತ ಎಲ್ಲಿ ನಮಗೆ ಕಣ್ಣಿಗೆ ಕಾಣ್ತದೆ ಅಂತಂದ್ರೆ ಗ್ರಹಣದಲ್ಲಿ ಕಾಣ್ತದೆ.
ಹ್ಮ್ ಹ್ಮ್.
ಜ್ಯೋತಿಷ್ಯ ಗಣಿತ ಎಷ್ಟು ಕರಾರು ವಾಕ್ಕಾಗಿದೆ ಅಂದರೆ ಗ್ರಹಣದಲ್ಲಿ ಒಂದು ಸೆಕೆಂಡ್ ವ್ಯತ್ಯಾಸ ಆಗದಿದ್ದಾಗ ಗ್ರಹಣ ಸ್ಪರ್ಶವಾಗುತ್ತೆ, ಗ್ರಹಣ ಬಿಡುಗಡೆ ಆಗ್ತದೆ.
ಹ್ಮ್. ಹೌದು. ಹೌದು.
ಆದ್ರಿಂದ ಪ್ರತಿಯೊಬ್ಬನು ಜ್ಯೋತಿಷ್ಯವನ್ನು ನಂಬಲೇಬೇಕು, ಕಾಣುತ್ತದೆ.
ಹೌದು. ಹೌದು.
ಇದನ್ನು ಮಾಡಿ ಈ ಗ್ರಹ ಗ್ರಹಗತಿಯನ್ನ ಅಳೆಯುವ ಒಂದು ಗಣಿತ ಲೆಕ್ಕಾಚಾರವನ್ನು ಮಾಡಿದ್ದಾರೆ. ಅದಕ್ಕಷ್ಟೇ ಸಾಕಾಗೋದಿಲ್ಲ. ಈ ಗ್ರಹಗತಿಗಳ ಒಕ್ ಕಕ್ಷೆಯಲ್ಲಿ ಕೋಟ್ಯಂತರ ನಕ್ಷತ್ರಗಳಿವೆ.
ಹ್ಮ್.
ಆ ನಕ್ಷತ್ರಗಳ ಋಷಿಗಳು ಇಪ್ಪತ್ತೇಳು ನಕ್ಷತ್ರಗಳನ್ನು ಕಂಡುಹಿಡಿದರು
ಹ್ಮ್.
ಮಹರ್ಷಿಗಳು.
ಹೌದು.
ಆದ್ರಿಂದ ನಾವು ಯಾವಾಗಲೂ ಮಹರ್ಷಿಗಳಿಗೆ ನಾವು ಕೃತಜ್ಞರಾಗಿರ್ಬೇಕು. ಮಹರ್ಷಿಗಳಂದ್ರೆ ಯಾರು? ನಮ್ಮ ವಂಶದ ಮೊದಲನೇ ಪುರುಷರು.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಗೋತ್ರ ಅಂತ ಹೇಳ್ತೇವೆ. ಗೋತ್ರ ಅಂದ್ರೆ ವಂಶ ಅಂತ ಅರ್ಥ.
ಕಾಶ್ಯಪ ಗೋತ್ರ, ಅಂಗಿರಸ ಗೋತ್ರ.
ಕಾಶ್ಯಪ, ಕಶ್ಯಪೋತ್ರಿ ಭರದ್ವಾಜ ವಿಶ್ವಾಮಿತ್ರಶ್ಚ ಗೌತಮಃ ವಶಿಷ್ಠೋ ಜಾಮದಗ್ನಿಶ್ಚ ಸಪ್ತೈತೆ ಚಿರಜೀವನ ಹೃದಯ ಸ್ಮೃತಃ ಅಂತ.
ಹ್ಮ್ ಹ್ಮ್.
ಈ ಋಷಿಗಳನ್ನು ನಾವು ನಿತ್ಯದಲ್ಲೂ ಸ್ಮರಿಸ್ತೇವೆ. ಆ ಋಷಿಗಳ ಪರಂಪರೆ ಬಂದಿರತಕ್ಕಂಥ ನಾವು ತಂದೆ ತಾಯಿಗಳಿಂದ ನಮ್ಮ ಜನ್ಮ ಬಂದಿದೆ. ಆದ್ರಿಂದ ಶರೀರ ಮತ್ತು ಜ್ಞಾನ ಎರಡಕ್ಕೂ ಮೂಲ ಪುರುಷರು ಯಾರು ಅಂತ ಕೇಳಿದ್ರೆ ಆ ಋಷಿಗಳು.
ಹ್ಮ್.
ಅವರಿಂದ ನಾವು ಈ ಪ್ರಪಂಚಕ್ಕೆ ಬಂದ್ವಿ. ಈ ಪ್ರಪಂಚಕ್ಕೆ ಇವತ್ತು ನಾವು ಇಲ್ಲಿ ಇದ್ದೇವೆ ಅಂದ್ರೆ ಅದಕ್ಕೆ ನಮ್ಮ ಅಪ್ಪ ಅಮ್ಮ ಕಾರಣ.
ಹೌದು.
ಒಬ್ಬ ಸುಸಂಸ್ಕೃತನಾದ ವ್ಯಕ್ತಿಗೆ ತಾಯಿ ಏನು ಶಿಕ್ಷಣ ಕೊಡ್ತಾಳೋ ಅದರಂತೆ ಅವನ ಬೆಳೀತಾನೆ. ಅವನ ಬುದ್ಧಿಯೂ ಬೆಳೀತದೆ, ಶರೀರವೂ ಬೆಳೀತದೆ.
ಹ್ಮ್.
ಹಾಲಿನಿಂದ ಶರೀರ ಬೆಳೀತದೆ, ಬುದ್ಧಿ ಅವಳ ತಿಳುವಳಿಕೆಯಿಂದ ಬರುತ್ತದೆ. ತಂದೆಯು ಅದನ್ನ ಸಂಸ್ಕಾರ ಮಾಡ್ತಾನೆ. ತಾಯಿ ಹೇಗೆ ಅಂದ್ರೆ ಒಂದು ಬಂಗಾರದ ತುಂಡಿದ್ದ ಹಾಗೆ, ತಂದೆ ಅದನ್ನು ಆಭರಣವನ್ನು ಮಾಡ್ತಾನೆ.
ಹ್ಮ್.
ಅದನ್ನೇ ವಿದ್ಯಾ ಜ್ಞಾನ ಅಂತ ಕರೆದರು. ಆದ್ರಿಂದ ಬುದ್ಧಿ ಮತ್ತು ಶರೀರ ಇವೆರಡಕ್ಕೂ ಸಹ ನಮ್ಮ ಅಪ್ಪ ಅಮ್ಮನೇ ಕಾರಣರಾಗಿರ್ತಾರೆ. ಆದ್ರಿಂದ ತಾಯಿಯೇ ಮೊದಲನೇ ಗುರು.
ಹ್ಮ್.
ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ಇವರು ಮೂರು ಜನ ನಾವು ದೇವತೆಗಳಂತೆ ನಾವು ನಮಸ್ಕರಿಸಬೇಕು.
ಮತ್ತೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಆ ನಿಮಗೆ ಯಾವ್ದಾದ್ರು ಕ್ವಶನ್ ಕೇಳ್ಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಆ ಕ್ವಶನ್ ಅನ್ನು ನೀವು ಕೇಳ್ಬೋದು, ಅಥವಾ Vrishadhvaja Studio ಮೇಲಿಗೆ ನೀವು ಕ್ವಶನ್ ಅನ್ನ ಮೇಲ್ ಮಾಡ್ಬೋದು. ಈ video ಏನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮರೀದೆ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಜೈ ಶ್ರೀರಾಮ್.